ಶಾಸಕ ಯತ್ನಾಳ್ ಉಚ್ಚಾಟನೆ ಖಂಡಿಸಿ ಬೃಹತ್ ಪ್ರತಿಭಟನೆ. ವಿಜಯಪುರ ನಗರ ಶಾಸಕ ಹಿಂದೂ ಹುಲಿ ಎಂದೇ ಖ್ಯಾತರಾಗಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆಯನ್ನು ಖಂಡಿಸಿ ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಮಿಣಜಗಿ ಗ್ರಾಮದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಮಂಗಳವಾರ ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮದ ಶ್ರೀ ಬಸವೇಶ್ವರ ದೇವಸ್ಥಾನದಿಂದ ಆರಂಭವಾದ ಪ್ರತಿಭಟನಾ ಮೆರವಣಿಗೆಯು ಪ್ರಮುಖ ಬೀದಿಗಳ ಮೂಲಕ ಚೆನ್ನಮ್ಮ ವೃತ್ತಕ್ಕೆ ತಲುಪಿ ಅಲ್ಲಿ ಕೆಲ ಹೊತ್ತು ರಸ್ತೆ ತಡೆ ನಡೆಸಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನಾಕಾರರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಪಕ್ಷದ ಮುಖಂಡರಾದ ಪ್ರಭುಗೌಡ ದೇಸಾಯಿ, ಮಡು ಸಾಹುಕಾರ ಬಿರಾದಾರ ಹಾಗೂ ಸುರೇಶ್ ಹಜೇರಿ ಮಾತನಾಡಿ, ಯತ್ನಾಳರ ಉಚ್ಚಾಟನೆಯನ್ನ ಬಲವಾಗಿ ಖಂಡಿಸಿ ಅವರನ್ನ ಮತ್ತೆ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಬೇಕು, ಇಲ್ಲದೆ ಹೋದರೆ ಇದಕ್ಕಿಂತಲೂ ದೊಡ್ಡ ಮಟ್ಟದಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆಗಳನ್ನು ನಡೆಸಲಾಗುವುದು ಅಂತ ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ಮಿಣಜಗಿ, ತಾಳಿಕೋಟೆ, ಮಡಿಕೇಶ್ವರ, ಕುಂಟೋಜಿ, ಬಳಗನೂರು, ಹಿರೂರ ಹಾಗೂ ಕೂಚಬಾಳ ಗ್ರಾಮಗಳ ಯತ್ನಾಳ್ ಅಭಿಮಾನಿಗಳು ಭಾಗವಹಿಸಿದರು. ರಮೇಶ್ ಪ್ರಭು ಚೌಹಾಣ, Dhriti news, Talikote.
ರಾಜ್ಯದಲ್ಲಿ ಮತ ಭಿಕ್ಷೆ ಈ ಕೇಸರಿ ಶಾಲಿಗೆ ಅಂತ ಕೇಳ್ತೀವಿ. ನೀವು ಹಾಕಬೇಕಾದಂತಹ ಕಮಲದ ಗುರುತು, ಆ ಕಮಲದ ಗುರುತಿನ ಪರವಾಗಿ ಬಂದಂತಹ ಗುರುತು ಈ ಕೇಸರಿ ಶಾಲ ಅಂತ ಹೇಳಿ ಮನೆ ಮನೆಯಾಗಿ ಭಿಕ್ಷೆ ಬೇಡಿ ನಾವು ಗೆಲ್ಲಿಸ್ತೀವಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಹಿಂದುತ್ವ ಉಳಿಸಿ ಕೇಸರಿ ಜಾಲ ವಿಧಾನಸೌಧದಲ್ಲಿ ಹಾರಿಸಿ ನಾವೇ ಒಮ್ಮತದಿಂದ ಅಧಿಕಾರಕ್ಕೆ ಬರ್ತೀವಿ. ಇದನ್ನ ಎಚ್ಚರಿಕೆಯನ್ನು ತಿಳಿದುಕೊಂಡು ನಾಯಕರುಗಳು ಇದೆಲ್ಲವನ್ನು ಆಲಿಸಿ ಯಾವುದೇ ಚಮಚಗಿರಿಯ ಮಾತನ್ನು ಕೇಳದೆ ನೀವೆಲ್ಲರೂ ಒಂದಾಗಿ ಭಾರತೀಯ ಜನತಾ ಪಕ್ಷದ ಒಬ್ಬ ಧೀಮಂತ ನಾಯಕರಾದಂತಹ ಯತ್ನಾಳಗೌಡ ಪಾಟೀಲ್ ಅವರು ದೊಡ್ಡ ಹುದ್ದೆಯನ್ನು ಕೊಟ್ಟು ಅವರ ಪಕ್ಷಕ್ಕೆ ಮರು ಸೇರ್ಪಡೆ ಮಾಡ್ಕೋಬೇಕು. ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನ ಒಂದು ಅಧಿಕಾರವನ್ನು ಪಡೆಯುವಂತ ಶಕ್ತಿ ಅವರಲ್ಲಿ ಐತಿ. ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ವಿಧಾನಸೌಧದಲ್ಲಿ ಅಧಿಕಾರ ಹಿಡಿಬೇಕಾದ್ರೆ ಅತಿ ಅವಶ್ಯಕವಾದಂತ ವ್ಯಕ್ತಿ ಯತ್ನಾಳಗೌಡ ಪಾಟೀಲ್ ಅವರು. ಅದಕ್ಕೆ.